Bidar ನಗರದ ಹೊರವಲಯದ ಅಕ್ಕಿ ಗೋಡೌನ್ ಮೇಲೆ ಪೊಲೀಸರು ದಾಳಿ ನಡೆಸಿದ್ದು, mid day meal scheme packet ಹೋಲುವ ರೀತಿಯಲ್ಲಿ ಪ್ಲಾಸ್ಟಿಕ್ ಚೀಲ ಬಳಸಿ ಕಾಳಸಂತೆಗೆ ಮಾರಾಟ ಮಾಡಲು ಯತ್ನಿಸುತ್ತಿದ್ದ ಜಾಲವನ್ನ ಪೊಲೀಸರು ಭೇದಿಸಿದ್ದಾರೆ. ನಗರದ ಹೊರವಲಯದಲ್ಲಿರುವ ತೋಟಗಾರಿಕಾ ಇಲಾಖೆ ಕಚೇರಿ ಪಕ್ಕದಲ್ಲಿ ಶೆಡ್ ಒಂದನ್ನು ನಿರ್ಮಿಸಿ ಅಕ್ರಮವಾಗಿ ಶೇಖರಿಸಿಟ್ಟಿದ್ದ 8 ಲಕ್ಷ ಮೌಲ್ಯದ 235 ಕ್ವಿಂಟಲ್ನಷ್ಟು ಅಕ್ಕಿಯನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. 50 ಕೆಜಿಯ 470 ಚೀಲಗಳನ್ನು ಜಪ್ತಿ ಮಾಡಿದ್ದು, ಶಾರೂಖ್ ಖಾನ್, ನರೇಶ್ ಪಾಲಂ, ಅಹಮದ್ ಅಮೀರ್ ಎಂಬ ಮೂವರನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ಆರಂಭಿಸಿದ್ದಾರೆ. ಸರ್ಕಾರದ ಯೋಜನೆಯ mid day meal scheme packing ರೀತಿಯಲ್ಲಿ ಪ್ಲಾಸ್ಟಿಕ್ ಚೀಲದ ಮೇಲೆ ಪ್ರಿಂಟ್ ಹಾಕಿ ಅಕ್ರಮ ಸಾಗಾಟ ಮಾಡ್ತಿದ್ರು ಎನ್ನಲಾಗ್ತಿದೆ. Bidar ನಿಂದ ನೆರೆಯ ರಾಜ್ಯ ತೆಲಂಗಾಣದ ಜಹೀರಾಬಾದ್ ಕಾಳಸಂತೆಗೆ ಮಾರಾಟ ಮಾಡಲು ಗೋಣಿ ಚೀಲದಿಂದ ಮಧ್ಯಾಹ್ನ ಬಿಸಿಯೂಟ ಯೋಜನೆಯ ಪ್ಯಾಕೆಟ್ ರೀತಿಯಲ್ಲಿ ಪ್ರಿಂಟ್ ಹಾಕಿದ್ದ ಪ್ಯಾಕೆಟ್ಗಳಲ್ಲಿ ತುಂಬುವಾಗ ದಾಳಿ ನಡೆಸಿದ್ದಾರೆ. ನೆರೆಯ ರಾಜ್ಯದ ಓರ್ವ ವ್ಯಕ್ತಿ ಹಾಗೂ ಕಲಬುರಗಿ ಜಿಲ್ಲೆಯ ಓರ್ವ ವ್ಯಕ್ತಿಯ ಹೆಸರನ್ನ ಬಂಧಿತ ಆರೋಪಿಗಳು ಹೇಳಿದ್ದು, ಇನ್ನುಳಿದ ಆರೋಪಿಗಳನ್ನ ಬಂಧಿಸಿದ ಬಳಿಕ ಪ್ರಕರಣದ ಸ್ಪಷ್ಟ ಮಾಹಿತಿ ತಿಳಿಯಲಿದ್ದು, ಪಡಿತರ ಅಕ್ಕಿಯನ್ನ ಖರೀದಿಸಿ ಮರು ಸರ್ಕಾರಕ್ಕೆ ಮಾರಾಟ ಮಾಡುತ್ತಿದ್ರ ಅಥವಾ ಕಾಳಸಂತೆಗೆ ಮಾರಾಟ ಮಾಡ್ತಿದ್ರ ಎಂಬ ಮಾಹಿತಿ ತನಿಖೆಯ ಬಳಿಕವಷ್ಟೇ ತಿಳಿಯಲಿದೆ ಎಂದು ಎಸ್ಪಿ ಚನ್ನಬಸಣ್ಣ ಲಂಗೋಟಿ ತಿಳಿಸಿದ್ದಾರೆ.
ಕಾಳಸಂತೆಯಲ್ಲಿ ಸರ್ಕಾರದಿಂದ ಬಡವರಿಗೆ ನೀಡುವಂತಹ ಉಚಿತ ಅಕ್ಕಿ ಏನು ವಿತರಣೆಯ ಒಂದು ಇದು ಇದೆ, ಅದರದ್ದು ಒಂದು ಇಲ್ಲಿಗಲ್ ಆಗಿ ಸ್ಟೋರ್ ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿಯ ಆಧಾರದ ಮೇಲೆ ಇವತ್ತು Bidar ಜಿಲ್ಲೆಯ ಗಾಂಧಿಗಂಜ್ ಪೊಲೀಸ್ ಠಾಣೆಯ ವ್ಯಾಪ್ತಿಯ ನೂರ್ ಕಾಲೇಜ್ ಪಕ್ಕದಲ್ಲಿರುವಂತಹ ಒಂದು ಗೋಡೌನನ್ನು ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈ ಅಧಿಕಾರಿಗಳೊಂದಿಗೆ ಪೊಲೀಸ್ ಅಧಿಕಾರಿಗಳು ಜಂಟಿ ಕಾರ್ಯಾಚರಣೆ ನಡೆಸಿ ರೇಡ್ ಮಾಡಿದ್ದಾರೆ. ಆ ಒಂದು ಕಾರ್ಯಾಚರಣೆಯಲ್ಲಿ ಒಟ್ಟು 470 ಬ್ಯಾಗ್ಗಳು, 50 kg ಅಷ್ಟಿರುವಂತಹ 470 ಬ್ಯಾಗ್ಗಳು, ಸುಮಾರು 235 ಕ್ವಿಂಟಾಲ್ನಷ್ಟು ಅಕ್ಕಿಯನ್ನು ವಶಪಡಿಸಿಕೊಳ್ಳಲಾಗಿದೆ. ಅದರ ಅಂದಾಜು ಮೌಲ್ಯ ಮಾರುಕಟ್ಟೆದು 8 ಲಕ್ಷ ಅಂತ ಹೇಳಿ ಮಾಡಲಾಗಿದೆ. ಮತ್ತು ಜೊತೆಗೆ ಒಂದು ಮಹೀಂದ್ರಾ ಪಿಕಪ್ ವಾಹನವನ್ನು ಕೂಡ ಜಪ್ತಿ ಮಾಡಲಾಗಿದೆ.